ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಷ್ಟು ದಿನ ನಾವು ಬೆಳ್ಳಿ ಮೋಡ ಕಾದಂಬರಿಯನ್ನ ನೋಡಿದ್ವಿ. ಅದಾದ ನಂತರ ಈಗ ನಮ್ಮ ವೀಕ್ಷಕರಿಗೆ ಕೇಳ್ಕೊಂಡಾಗ ಮುಂದೆ ಯಾವ ಕಾದಂಬರಿಯನ್ನ ಕೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಅಂದ್ಬಿಟ್ಟು ತ್ರಿವೇಣಿಯವರದ್ದೇ ಮತ್ತೆ ಬೇರೆ ಯಾವುದಾದ್ರೂ ಕಾದಂಬರಿಯನ್ನ ಓದಿ ಅಂತ ಹೇಳಿದ್ದೀರಾ. ಸೊ ಆದ ಕಾರಣ ನಾವಿವತ್ತು ತಗೊಂಡಿರುವಂತಹ ಒಂದು ಕಾದಂಬರಿ ಸೋತು ಗೆದ್ದವಳು. ಸೋತು ಗೆದ್ದವಳು ಕಾದಂಬರಿಯನ್ನ ನಾವು ಇಂದು ನೋಡ್ತಾ ಹೋಗೋಣ. ಸೀತಾರಾಮಯ್ಯನವರು ನೆಲದ ಮೇಲೆ ಹಾಸಿದ್ದ ಚಾಪೆಯ ಮೇಲೆ ಕಾಲು ನೀಡಿ ಕುಳಿತರು. ಅವರಿಗೆ ಸುಮಾರು ಐವತ್ತು ವರ್ಷಗಳಾಗಿದ್ದವು. ತಲೆಯ ಹಿಂಭಾಗದಲ್ಲಿದ್ದ ನಿಂಬೆಕಾಯಿ ಗಾತ್ರದ ಗಂಟಿನ ಕೂದಲಲ್ಲಿ ಮುಕ್ಕಾಲು ಪಾಲು ಹಣ್ಣಾಗಿದ್ದವು. ಹಣೆಯಲ್ಲಿ ಎದ್ದು ಕಾಣುವ ಗಂಧಾಕ್ಷತೆ, ಪಿಳಿಚಲು ಕಣ್ಣಿಗೆ ಕನ್ನಡಕ, ಕ್ಲೋಸ್ ಕಾಲರಿನ ಕೋಟು, ಕಚ್ಚೆ ಪಂಚೆ, ಮಣಕು ಬೂದಿ ಬಣ್ಣ ಮರುಕು ಹಿಡಿದಿದ್ದ ಬೂದು ಬಣ್ಣದ ಟೋಪಿ ಇವುಗಳಿಂದ ಅಲಂಕೃತರಾದ ಸೀತಾರಾಮಯ್ಯನವರನ್ನು ಯಾರು ನೋಡಿದರೂ ಯೂನಿವರ್ಸಿಟಿ ಆಫೀಸಿನಲ್ಲಿ ಗುಮಾಸ್ತರಾಗಿದ್ದರೆಂದು ಸುಲಭವಾಗಿ ಹೇಳಿಬಿಡಬಹುದಾಗಿತ್ತು. ಸೀತಾರಾಮಯ್ಯನವರು ಬಳಿಯಲ್ಲಿಯೇ ನಿಂತಿದ್ದ ಭಾರತಿಗೆ ಸ್ವಲ್ಪ ಅಮ್ಮನ್ನ ಕರಿ ಎಂದರು. ಭಾರತಿ ತಾಯಿಯನ್ನು ಕರೆಯಲು ಒಳಗೆ ಹೋದಳು. ಮಗಳ ಕರೆಯನ್ನು ಕೇಳಿದೊಡನೆಯೇ ಸರೋಜಮ್ಮ ಒದ್ದೆ ಕೈಯನ್ನು ಒರೆಸಿಕೊಳ್ಳುತ್ತಾ ಹೊರಗೆ ಬಂದರು. ಹೆಂಡತಿಯನ್ನು ನೋಡಿ ಸೀತಾರಾಮಯ್ಯನವರು, ವೆಂಕಟಸುಬ್ಬ ಕಾಗದ ಬರೆದಿದ್ದಾನೆ ಎಂದರು. ಸರೋಜಮ್ಮ ಆಶ್ಚರ್ಯದಿಂದ ಕಣ್ಣರಳಿಸಿ, ಏನು, ಅಣ್ಣ ಕಾಗದ ಬರೆದಿದ್ದಾನೆಯೇ? ಅವನಿಂದ ಕಾಗದ ಬರುವುದೇ ಅಪರೂಪ. ಕಾಗದವಿದ್ದ ಮೇಲೆ ಏನೋ ವಿಶೇಷ ಸಮಾಚಾರವಿರಲೇಬೇಕು ಎಂದರು. ವಿಶೇಷ ಸಮಾಚಾರವಿರುವುದರಿಂದಲೇ ಕಾಗದ ಬರೆದಿದ್ದಾನೆ. ಅವನು ಅವನ ಸ್ನೇಹಿತ ಸುಂದರರಾಯರು ನಾಳೆಯ ದಿನ ಹನ್ನೊಂದು ಗಂಟೆ ರೈಲಿಗೆ ಇಲ್ಲಿಗೆ ಬರುತ್ತಾರಂತೆ. ಬಾಕಿ ವಿಷಯ ಬಂದ ಮೇಲೆ ತಿಳಿಸುತ್ತೇನೆ ಎಂದು ಬರೆದಿದ್ದಾನೆ. ಸುಂದರರಾಯರು ಇಲ್ಲಿಗೆ ಬರುತ್ತಾರೇನು? ಇಲ್ಲ, ಅವರು ತಮ್ಮ ತಂಗಿ ಮನೆಗೆ ಹೋಗದರೂ ಹೋಗಬಹುದು ಎಂದು ಬರೆದಿದ್ದಾನೆ. ಅಪರೂಪಕ್ಕೆ ಅಣ್ಣ ಬರುವ ಸುದ್ದಿ ಕೇಳಿ ಸರೋಜಮ್ಮನಿಗೆ ಆನಂದವಾಯಿತು. ಭಾರತಿ, ನಾಳೆ ಅಣ್ಣ ಬರುತ್ತಾನೆ, ನೀನು ವಾಣಿ ಇಬ್ಬರೂ ಸೇರಿ ನಿಮ್ಮ ರೂಮನ್ನು ಚೊಕ್ಕಟವಾಗಿಡಿ ಎಂದು ಮಗಳಿಗೆ ಹೇಳಿದಳು. ಮಾರನೆಯ ದಿನ ಕಾಲೇಜಿಗೆ ಹೋಗುವ ಆತುರವಿದ್ದುದರಿಂದ ಭಾರತಿ ಹತ್ತು ಗಂಟೆಗೆ ಊಟ ಮಾಡಿ ಕಾಲೇಜಿಗೆ ಹೊರಟು ಹೋದಳು. ಸರೋಜಮ್ಮ ಅಣ್ಣನಿಗಾಗಿ ಕಾಯುತ್ತಾ ಬೀದಿ ಬಾಗಿಲಲ್ಲಿ ಬಂದು ಕುಳಿತರು. ಅವರು ತಮ್ಮ ಅಣ್ಣನನ್ನು ನೋಡಿ ಸುಮಾರು ಐದಾರು ವರ್ಷಗಳಾಗಿದ್ದವು. ಅಣ್ಣನಿಂದ ಕಾಗದ ಬರುವುದೂ ಸಹ ಅಪರೂಪವಾಗಿತ್ತು. ಪರಿಸ್ಥಿತಿ ಹೀಗಿರುವಾಗ ಅನಿರೀಕ್ಷಿತವಾಗಿ ಬ ಅಣ್ಣ ಬರುವನೆಂದು ಬರೆದ ಕಾಗದ ನೋಡಿ ಸರೋಜಮ್ಮನಿಗೆ ಆಶ್ಚರ್ಯವೇ ಆಗಿತ್ತು.
ದೂರದಲ್ಲಿ ಕೆಂಪು ಬಣ್ಣದ ಟಾಂಗಾ ಗಾಡಿಯೊಂದು ಕಾಣಿಸಿತು. ಟಾಂಗಾ ಮನೆಯ ಮುಂದೆ ನಿಂತೊಡನೆ ಸರೋಜಮ್ಮ ಎರಡು ಮೆಟ್ಟಿಲುಗಳನ್ನು ಹಾರಿ ಸಮೀಪದಲ್ಲಿ ನಿಂತರು. ಅಣ್ಣ ತಂಗಿ ಒಳಗೆ ಬಂದರು. ವೆಂಕಟಸುಬ್ಬಯ್ಯ ಪೆಟ್ಟಿಗೆಯನ್ನು ಒಂದು ಮೂಲೆಯಲ್ಲಿಟ್ಟು ರಾಮಾ ಎನ್ನುತ್ತಾ ಕುರ್ಚಿ ಮೇಲೆ ಕುಳಿತರು. ಸುಂದರರಾಯರು ಬರಲಿಲ್ಲವೇ? ಬಂದಿದ್ದಾರೆ. ಅವರು ತಮ್ಮ ತಂಗಿ ಮನೆಗೆ ಹೋದರು. ಇಲ್ಲೇ ಬರಬಹುದಿತ್ತು. ಅವರು ನಾಳೆ ಬೆಳಿಗ್ಗೆ ಇಲ್ಲಿಗೆ ಬರುತ್ತಾರೆ. ಹಂಡೇಲಿ ಬಿಸಿನೀರಿದೆ, ಬೇಕಾದರೆ ಸ್ನಾನ ಮಾಡಬಹುದು. ಸ್ನಾನ ಮಾಡಿಯೇ ಬರುತ್ತೇನೆ. ನಿನ್ನ ಊಟವಾಯಿತೇ? ಇನ್ನೂ ಇಲ್ಲ. ನೀನು ಬರಲಿ ಎಂದು ಕಾದುಕೊಂಡಿದ್ದೆ. ಭಾರತಿ, ರಾಜಾರಾಮ, ವಾಣಿ ಎಲ್ಲರೂ ಎಲ್ಲಿ? ಎಲ್ಲರೂ ಸ್ಕೂಲಿಗೆ ಹೋಗಿದ್ದಾರೆ. ರೋಹಿಣಿ ಮಾತ್ರ ಇದ್ದಾಳೆ. ಭಾವ? ಅವರೂ ಆಫೀಸಿಗೆ ಇದೇ ತಾನೇ ಹೋದರು. ವೆಂಕಟಸುಬ್ಬಯ್ಯ ಸ್ನಾನ ಮಾಡಿ ಬರುವಷ್ಟರಲ್ಲಿ ಸರೋಜಮ್ಮ ಮಣೆ ಹಾಕಿ ನೀರಿಟ್ಟು ಬಾಳೆ ಎಲೆ ಹಾಕಿದರು. ವೆಂಕಟಸುಬ್ಬಯ್ಯ ಮಣೆಯ ಮೇಲೆ ಕುಳಿತು ತಂಗಿಗೆ, ನೀನೂ ತಟ್ಟೆ ಹಾಕಿಕೊಂಡು ಬಿಡು ಎಂದರು. ಇಲ್ಲ, ನಿನ್ನದಾಗಲಿ ಎನ್ನುತ್ತಾ ಸರೋಜಮ್ಮ ಬಡಿಸತೊಡಗಿದರು. ಸರೋಜಮ್ಮ ಕೇಳಿದಳು, ಅತ್ತಿಗೆ ಮಕ್ಕಳು ಎಲ್ಲ ಹುಷಾರಾಗಿದ್ದಾರೆಯೇ? ಹುಷಾರಾಗಿದ್ದಾರೆ. ರೋಹಿಣಿಯಲ್ಲಿ? ಲೇ ರೋಹಿಣಿ, ಬಾರೆ ಇಲ್ಲಿ. ಯಾರು ಬಂದಿದ್ದಾರೆ ನೋಡು ಬಾ. ಮಗುನ ಕರೆದುಕೊಂಡು ಬಾ. ನಾನು ನೋಡೇ ಇಲ್ಲ. ಸರೋಜಮ್ಮ ರೂಮಿನಲ್ಲಿದ್ದ ರೋಹಿಣಿಯನ್ನು ಎತ್ತಿಕೊಂಡು ಬಂದು ಮಾವನಿಗೆ ನಮಸ್ಕಾರ ಮಾಡಮ್ಮ ಎಂದರು. ಮಾವ ಕಣೆ ರೋಹಿ. ಮಾವ? ಹ್ಞೂ ಮಾವ. ನಿನ್ನ ಹೆಸರೇನು ಮಾವನಿಗೆ ಹೇಳು. ಲೋಹಿಣಿ. ಓಹೋ, ಮಾತು ಬೇರೆ ಆಡ್ತಾಳೇನು? ಬಾಮ್ಮ ರೋಹಿಣಿ. ವೆಂಕಟಸುಬ್ಬಯ್ಯ ಮಗುವಿನ ಮುದ್ದು ಮಾತಿಗೆ ಮರುಳಾಗಿ ಕೂಗಿದರು. ರೋಹಿಣಿ ತಾಯಿಯ ಮಡಿಲಿನಲ್ಲಿ ಮುಖ ಮರೆಸಿಕೊಂಡಳು. ಇನ್ನೂ ಹೊಸ ಮುಖ, ಸ್ವಲ್ಪ ಬಳಕೆಯಾದ ಮೇಲೆ ಬೇಡಾಂದರೂ ಬಂದು ನಿನ್ನ ಹೆಗಲೇರುತ್ತಾಳೆ. ವೆಂಕಟಸುಬ್ಬಯ್ಯ ರೋಹಿಣಿಯನ್ನೇ ನೋಡುತ್ತಾ, ನಾನು ವಾಣಿಯನ್ನು ನೋಡಿದಾಗ ಹೀಗೇ ಇದ್ದಳು, ಈಗ ತುಂಬ ಬೆಳೆದಿರಬೇಕಲ್ಲವೇ ಎಂದರು. ಈಗೇನು, ಭಾರತೀನೂ ಮೀರಿಸಿ ಬೆಳೆಯುತ್ತಾಳೆ. ಅವಳಿಗೂ ಮೊನ್ನೆಗೆ ಒಂಬತ್ತು ವರ್ಷ ತುಂಬಿತು. ರೋಹಿಣಿ ಎಲ್ಲ ವಾಣಿಯ ಹಾಗೇ ಇದ್ದಾಳೆ. ಚೀಲದಲ್ಲಿ ಪೆಪ್ಪರ್ಮೆಂಟು ಚಾಕ್ಲೇಟ್ ಇದೆ, ಮಗುವಿಗೆ ತೆಗೆದುಕೊಡು. ನಿಧಾನವಾಗಿ ಕೊಟ್ಟರಾಯಿತು. ಈಗ ತಾನೇ ಊಟ ಮಾಡಿದಾಳೆ. ಇನ್ನೂ ಸ್ವಲ್ಪ ಮಜ್ಜಿಗೆ ಬಡಿಸಲೇ? ಬೇಡಮ್ಮ ಸಾಕು, ನೀನು ತಟ್ಟೆ ಹಾಕಿಕೊಂಡು ಬಿಡು. ಸರೋಜಮ್ಮ ತಮ್ಮ ಅಲ್ಯೂಮಿನಿಯಂ ತಟ್ಟೆ ಹಾಕಿ ಉಪ್ಪು ಬಡಿಸಿಕೊಂಡು ಮಜ್ಜಿಗೆ ತುಪ್ಪ ಹತ್ತಿರ ಇಟ್ಟುಕೊಂಡು ಕುಳಿತರು. ವೆಂಕಟಸುಬ್ಬಯ್ಯ ಊಟ ಮುಗಿದಿದ್ದರೂ ಮಣೆಯ ಮೇಲೆ ಕುಳಿತು ಬಹುಕಾಲಕ್ಕೆ ಸಂಧಿಸಿದ ತಂಗಿಯೊಡನೆ ಮಾತನಾಡತೊಡಗಿದರು. ಇದ್ಯಾಕಣ್ಣ ತುಂಬ ಬಡವಾಗಿದೀಯಾ? ಸರೋಜಮ್ಮ ಮಮತೆಯಿಂದ ಕೇಳಿದರು. ಇನ್ನೇನಮ್ಮ, ವಯಸ್ಸಾಯಿತು, ಪ್ರಾಯದ ಮೈ ಇನ್ನೂ ಬಂದೀತೇ? ವೆಂಕಟಸುಬ್ಬಯ್ಯ ನಕ್ಕು ಹೇಳಿದರು. ನಿಜಕ್ಕೂ ವೆಂಕಟಸುಬ್ಬಯ್ಯ ಮೊದಲಿಗಿಂತಲೂ ಬಡವಾಗಿದ್ದರು. ಬಡಕಲು ಮೈ, ಹಣ್ಣಾದ ಗಡ್ಡ, ಸುಕ್ಕಾದ ಕೆನ್ನೆ, ಮಂಜುಗಟ್ಟಿನ ಕೊರತೆ ನೀಗಿಸುವ ಸಲುವಾಗಿ ಮೂಗಿನ ಮೇಲೆ ಕುಳಿತಿದ್ದ ಕನ್ನಡಕ ಇವು ಅವರಿಗೆ ಆಗಿದ್ದ ವಯಸ್ಸಿಗಿಂತಲೂ ಹೆಚ್ಚು ವಯಸ್ಸನ್ನು ತೋರಿಸುತ್ತಿದ್ದವು. ಸರೋಜಮ್ಮ ಒಂದೆರಡು ಘಳಿಗೆ ಯೋಚಿಸಿ ಕೇಳಲೋ ಬೇಡವೋ ಎಂದು ಅದೇ ಅನಿಶ್ಚಯದಿಂದ ತೂಗಾಡುತ್ತಿದ್ದ ಮನಸ್ಸನ್ನು ಗಟ್ಟಿಮಾಡಿ ಕೇಳಿಯೇ ಬಿಟ್ಟರು. ಶಿವರಾಮುಗೆ ಹೆಣ್ಣು ಗೊತ್ತಾಯಿತೇನಣ್ಣ? ಇನ್ನೂ ಇಲ್ಲಮ್ಮ. ಹೆಣ್ಣಿನವರೇನೋ ಬಂದು ಹೋಗುತ್ತಿದ್ದಾರೆ. ಅವನೇ ಎಂ ಎಸ್ ಸಿ ಆಗಲಿ, ಆಮೇಲೆ ಕೆಲಸ ಸಿಗಲಿ, ಅದುವರೆಗೂ ಮದುವೆ ಆಗೋದಿಲ್ಲ ಅಂತ ಹಠ ಹಿಡಿದಿದ್ದಾನೆ. ನಮ್ಮ ಮಾತು ಯಾರು ಕೇಳುತ್ತಾರೆ? ಈಗಿನ ಕಾಲದಲ್ಲಿ ಹುಡುಗರ ಮಾತು ಮುಖ್ಯ. ಅದಿರಲಿ, ಭಾರತಿಗೆ ಗಂಡು ಗೊತ್ತಾಯಿತೇ? ಇನ್ನೂ ಇಲ್ಲ, ಅವಳಿಗೂ ಹದಿನೇಳಾಯಿತು. ಎಲ್ಲಾದರೂ ಪ್ರಯತ್ನ ಪಟ್ಟಿದ್ದೀರಾ? ನಾವು ಎಲ್ಲೂ ಪ್ರಯತ್ನ ಪಟ್ಟಿಲ್ಲಣ್ಣ. ಈಗಿನಿಂದಲೂ ಪ್ರಯತ್ನಿಸಿದರೆ ಇನ್ನೆರಡು ವರ್ಷಕ್ಕೆ ಆದೀತು. ಬಡವರ ಮನೆ ಹುಡುಗೀಂತ ಗಂಡುಗಳು ತಾತ್ಸಾರ ಮಾಡಬಹುದು. ವೆಂಕಟಸುಬ್ಬಯ್ಯ ಒಂದು ಗಳಿಗೆ ಸುಮ್ಮನಿದ್ದು, ಭಾರತಿ ಈಗ ಏನು ಮಾಡುತ್ತಿ ಓದುತ್ತಿದ್ದಾಳೆ ಎಂದರು. ಜೂನಿಯರ್ ಇಂಟರ್ ಸೇರಿದಾಳೆ. ಅದೇನು ಪಾಸು ಮಾಡ್ತಾಳೋ ನಾನು ಕಾಣೆ. ಸದಾ ಕತೆ ಪುಸ್ತಕಗಳನ್ನು ಓದುತ್ತಾಳೆ. ಭಾರತಿ ಈಗ ಹೇಗಿದ್ದಾಳೆ? ವೆಂಕಟಸುಬ್ಬಯ್ಯನವರ ದನಿಯಲ್ಲಿ ಕಾತರವಿತ್ತು. ಅಣ್ಣನ ಪ್ರಶ್ನೆಗೆ ಸರೋಜಮ್ಮ ಕಣ್ಣರಳಿಸಿ ಹೇಗಿದ್ದಾಳೆ ಅಂದರೆ ಎಂದರು. ನೋಡೋಕೆ ಹೇಗಿದ್ದಾಳೆ ಅಂತ ಕೇಳಿದೆ. ಸುಮಾರಾಗಿ ಇದ್ದಾಳೆ. ನಮ್ಮ ಹುಡುಗಿ ಹೇಗಿದ್ದರೂ ನಮಗೆ ಚೆನ್ನ. ಸ್ನೇಹಿತರೆ, ಕಥೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ನಾನು ಕತೆ ಓದುತ್ತಿರುವ ರೀತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ನಮ್ಮ ಚಾನಲನ್ನು ಬೆಂಬಲಿಸಿ. ನೀವು ಆ ರೀತಿ ಸಬ್ಸ್ಕ್ರೈಬ್ ಮಾಡಿದಾಗ ನಮಗೆ ಬರುವಂತಹ ಉತ್ತೇಜನದಿಂದ ನಿಮ್ಮ ಮುಂದೆ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಕತೆ, ಕವನ, ಕಾದಂಬರಿಗಳನ್ನು ತರ್ತೇವೆ. ನಿಮಗೆ ಈ ಕತೆ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.